ಆಡಳಿತ ಸಮಿತಿಯ ಸರ್ವರನ್ನು ಕೂಡ ನಾನು ಅಭಿನಂದಿಸ್ತಾ ಇದ್ದೇನೆ. ಕಾರಣ, ಈ ಕಾಲಘಟ್ಟದಲ್ಲಿ ಅತ್ಯಂತ ಅನಿವಾರ್ಯವಾದ ಒಂದು ಕಾರ್ಯಕ್ರಮ. ಈಗಾಗಲೇ ಓರ್ವ ಮಹಾನ್ ವ್ಯಕ್ತಿ ವೇದಿಕೆಗೆ ಹತ್ತಿ ನನ್ನೊಂದಿಗೆ ಒಂದೆರಡು ಮಾತುಗಳನ್ನು ಆಡಿ ಹೇಳ್ತಾ ಇದ್ರು, ನನಗೆ ಯಾವುದೇ ಜಾತಿ ಧರ್ಮದ ಆಧಾರದಲ್ಲಿ ನಾನು ತಾರತಮ್ಯವನ್ನು ಬಯಸುವವನಲ್ಲ, ನಾವೆಲ್ಲರೂ ಮನುಷ್ಯರು. ಕೆಲವೊಮ್ಮೆ ನಾವು ಮತದಾನ ಮಾಡುವಾಗ ನಾನು ಈ ಪಾರ್ಟಿಗೆ ಮತದಾನ ಮಾಡುತ್ತೇನೆ, ನೀವು ಮತ್ತೊಂದು ಪಾರ್ಟಿಗೆ ಮತದಾನ ಮಾಡುತ್ತೀರಿ, ಆದರೆ ಮನುಷ್ಯರಾದ ನಾವೆಲ್ಲರೂ ಒಂದೇ. ಅದಕ್ಕಾಗಿ ನಾನು ಪಾಲೇದುವಿನ ಈ ಮಸೀದಿಯ ಸಭಾಂಗಣಕ್ಕೆ ಓಡಿಕೊಂಡು ಬಂದಿದ್ದೇನೆ ಎಂದು ನನ್ನನ್ನು ಹುರಿದುಂಬಿಸಿದ್ದಾರೆ ಅವರು. ಅವರನ್ನು ಮತ್ತೊಮ್ಮೆ ನಾನು ಅಭಿನಂದಿಸ್ತಾ ಇದ್ದೇನೆ. ನಿಮ್ಮೆಲ್ಲರೊಂದಿಗೆ ಕೂಡ ಒಂದು ಮಾತನ್ನ ಹೇಳ್ಬೇಕು. ಪವಿತ್ರವಾದ ಈ ಭಾರತಾಂಬೆಯ ಮಣ್ಣು ಇದು ಸರ್ವ ಧರ್ಮಗಳ ಸಂಗಮ ಭೂಮಿ ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ. ಒಂದು ಕಾಲವಿತ್ತು, ಹದಿನಾಲ್ಕು ಶತಮಾನಗಳ ಮುಂಚೆ ಅರಬ್ಬಿ ಸಮುದ್ರದ ತಪ್ಪಲಿನಲ್ಲಿ ಕುಳಿತು ಅರಬ್ಬಿ ಸಮುದ್ರದಿಂದ ಅಲೆ ಅಲೆಯಾಗಿ ಆಳೆತ್ತರಕ್ಕೆ ಆರ್ಭಟಿಸಿ ಬರುವಂತಹ ಅರಬ್ಬಿ ಸಮುದ್ರದ ಅಲೆಗಳನ್ನ, ಅಲೆಗಳ ತಂಪನ್ನ ಆಸ್ವಾದನೆ ಮಾಡುತ್ತಾ ಹುಸೂರ್ ಅಕ್ರಮ್ ಪೈಗಂಬರ್ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಆ ಅರಬ್ಬಿ ಸಮುದ್ರದ ದಡದಲ್ಲಿ ಕುಳಿತಿರುವಾಗ ಅವರ ಅನುಯಾಯಿಗಳೊಂದು ಮಾತನ್ನ ಕೇಳಿದ್ರು, ಯಾಕಾಗಿ ಯಾಕಾಗಿ ಈ ಮುಸ್ಸಂಜೆಯ ಸಮಯದಲ್ಲಿ ನೀವು ಈ ಅರಬ್ಬಿ ಅರೇಬಿಯನ್ ಸಮುದ್ರದ ದಡದಲ್ಲಿ ಕುಳಿತುಕೊಂಡಿದ್ದೀರಿ ಎಂದು ಕೇಳುವಾಗ ಪ್ರವಾದಿಯವರೊಂದು ಮಾತನ್ನ ಹೇಳಿದ್ರು. ನಮ್ಮ ಮುಸ್ಲಿಂ ಸಮುದಾಯದ ಪ್ರವಾದಿಯವರು ಅವರು ಹೇಳಿದ ಮಾತು, ನಾನು ಬೇರೆ ಯಾವ ಕಾರಣಕ್ಕಾಗಿ ಕೂಡ ಅಲ್ಲ, ಎಲ್ಲ ಧರ್ಮಗಳು ಒಟ್ಟು ಸೇರಿ ಜೀವಿಸುವಂತಹ ಭಾರತ, ಹಿಂದ್ ಭಾರತ ಎಂಬಂತಹ ಒಂದು ದೇಶವಿದೆ, ಆ ದೇಶದ ತಂಗಾಳಿಯನ್ನು ನಾನು ಆಸ್ವಾದಿಸುತ್ತಾ ಇದ್ದೇನೆ. ಅಂತಹ ಸುಂದರ ತಂಗಾಳಿ ಈ ಪ್ರಪಂಚದ ಮತ್ತೊಂದು ದೇಶದಲ್ಲಿ ಕಾಣಲು ಸಾಧ್ಯವಿಲ್ಲ ಎಂದು ಹುಸೂರ್ ಅಕ್ರಮ್ ಪೈಗಂಬರ್ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕೊಂಡಾಡಿದ ಪವಿತ್ರವಾದ ನಮ್ಮೀ ಭಾರತ. ಸಾರೇ ಜಹಾನ್ ಸೆ ಅಚ್ಚಾ ಹಿಂದೂ ಸಿತಾನ್ ಹಮಾರ ಹಮಾರ ಎಂದು ಅಲ್ಲಾಮಾ ಇಕ್ಬಾಲ್ ರವರು ಹಾಡಿ ಹೊಗಳಿದ ನಮ್ಮ ದೇಶ, ಸರ್ವ ಜಗದೊಳತಿ ಸುಂದರ ನಮ್ಮೀ ದೇಶ, ಹಾರುವೆವು ನಾವು ಅಕ್ಕಿಗಳು, ಇದುವೇ ನಮ್ಮ ಬೃಂದಾವನ ಎಂದು ಮಹಾಕವಿಗಳು ಹಾಡಿ ಹೊಗಳಿದ ನಮ್ಮೀ ಭಾರತ ಯಾವತ್ತೂ ಕೂಡ ಜಾತಿ ಧರ್ಮಗಳ ಹೆಸರಲ್ಲಿ ಹೊಡೆದಾಡಿ ಬಡಿದಾಡಿ ವಿನಾಶಕ್ಕೆ ಹೋಗಬಾರದು. ಅದಕ್ಕಾಗಿ ಮಸೀದಿಯ ಸಭಾಂಗಣದಲ್ಲಿ ನಾವು ಸರ್ವಧರ್ಮ ಸೌಹಾರ್ದ ಸಂಗಮವನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ. ನಿಮ್ಗೊಂದು ಮಾತು ಗೊತ್ತಿರಬೇಕು, ನೀವು ಈ ರಾಜ್ಯವನ್ನ ಆಳಿದ ಯಾವುದೇ ರಾಜ್ಯ ವಂಶಗಳ ಚರಿತ್ರೆಯನ್ನ ಒಮ್ಮೆ ತೆರೆದು ನೋಡುವುದಾದರೆ ಅವರ ಪತನಕ್ಕಿರುವ ಕಾರಣ, ಅವರ ಅಧೋಗತಿಗಿರುವ ಕಾರಣ ಅವರ ಒಳಗಿನ ಕಚ್ಚಾಟವಾಗಿತ್ತು. ಅವರ ಒಳಗಿನ ಕಚ್ಚಾಟದಿಂದ ಅವರು ಸೋತು ಹೋದರೆ ವಿನಃ ಬಾಹ್ಯವಾದ ಶತ್ರುಗಳಿಂದ ಅಲ್ಲ. ಅದೇ ಒಂದು ಮಾತನ್ನ ಈ ಕಾಲದಲ್ಲಿ ನಾವು ಗಟ್ಟಿಯಾಗಿ ತಿಳಿದುಕೊಳ್ಳಬೇಕಾಗಿದೆ. ನಾವು ಭಾರತೀಯರು, ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು, ಜೈನರು, ಬೌದ್ಧರು, ನಾವೆಲ್ಲರೂ ಕೂಡ ಪರಸ್ಪರ ಜಾತಿಯ ಹೆಸರಲ್ಲಿ ಹೊಡೆದಾಡಿಕೊಂಡು ಹೋಗಿ ಆಂತರಿಕವಾಗಿ ನಾವು ಕಲಹಗಳನ್ನು ಉಂಟು ಮಾಡುವುದಾದರೆ ಒಂದು ಕಡೆಯಿಂದ ಚೀನಾ ಹೊಂಚು ಹಾಕಿ ಕುಳಿತುಕೊಳ್ತಾ ಇದೆ, ಇನ್ನೊಂದು ಕಡೆಯಿಂದ ಪಾಕಿಸ್ತಾನ ಕಾಶ್ಮೀರದ ಮೇಲೆ ಕಣ್ಣಿಟ್ಟಿದೆ. ನಾವು ಯಾವತ್ತೂ ಕೂಡ ಕಾಶ್ಮೀರವನ್ನು ಪಾಕಿಸ್ತಾನಕ್ಕೆ ಬಿಟ್ಟುಕೊಡಬೇಕಾದವರಲ್ಲ. ನಾವು ಯಾವತ್ತೂ ಕೂಡ ನಮ್ಮ ಒಂದು ಇಂಚು ಭೂಮಿಯನ್ನು ಕೂಡ ಚೀನಾಕ್ಕೆ ಬಿಟ್ಟುಕೊಡಬೇಕಾದವರಲ್ಲ. ಆ ಚೀನಾವನ್ನು, ಪಾಕಿಸ್ತಾನವನ್ನು ಇನ್ನು ಯಾವುದೇ ಸ್ಥಾನಗಳ ಹೆಸರನ್ನು ಇಟ್ಟುಕೊಂಡು ಯಾವುದೇ ಮುಸ್ಲಿಂ ದೇಶ ಬಂದರೂ ಕೂಡ ನಾವು ಅವರನ್ನು ಹೊಡೆದು ಓಡಿಸಲು, ನಾವು ಅವರನ್ನ ಹಿಮ್ಮೆಟ್ಟಿಸಲು ತಯಾರಾಗಿರುವವರಾಗಬೇಕು. ಆದ್ದರಿಂದ ನಮ್ಮ ಜಾತಿ, ಧರ್ಮ, ಪಂಗಡ, ವರ್ಣಗಳ ಕಲಹಗಳು ಒಮ್ಮೆ ಕೊನೆಗೊಂಡು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ದೇಶವನ್ನ ಐಕ್ಯತೆಗೆ ತಳ್ಳಬೇಕಾಗಿದೆ. ನಿಮ್ಗೆ ಗೊತ್ತಿರಬೇಕು, ಜಾನ್ ಕೋಕ್ ಎಂಬಂತಹ ಓರ್ವ ಬ್ರಿಟಿಷ್ ಗವರ್ನರ್ ಅವರು ಈ ಭಾರತವನ್ನ ಬಿಟ್ಟು ಹೋಗುವಾಗ ನಗುತ್ತಾ ಒಂದು ಮಾತು ಹೇಳಿದ್ರು. ಯಾರು? ಜಾನ್ ಕೋಕ್ ಅವರು ಈ ದೇಶವನ್ನು ಬಿಟ್ಟು ಹೋಗುವಾಗ ನಗು ನಗುತ್ತಾ ಒಂದು ಮಾತು ಹೇಳಿದ್ರು, ನಾವು ನಿಮಗೆ ಸ್ವಾತಂತ್ರ್ಯವನ್ನು ಕೊಡುತ್ತೇವೆ, ಈ ಭಾರತವನ್ನ ಮುಂದಕ್ಕೆ ಕೊಂಡು ಹೋಗಲು ನಿಮಗೆ ನಿಮಗೆ ಸಾಧ್ಯವಿದೆಯಾ? ಅವರು ಹೇಳಿದಂತಹ ಒಂದು ಉದಾಹರಣೆ, ನೀವು ಹಿಂದೂಗಳಿದ್ದೀರಿ, ನೀವು ದನದ ಮಾಂಸವನ್ನು ಸೇವಿಸುವುದಿಲ್ಲ, ನೀವು ಮುಸಲ್ಮಾನರಿದ್ದೀರಿ, ನೀವು ಹಂದಿ ಮಾಂಸವನ್ನು ಸೇವಿಸುವುದಿಲ್ಲ. ಈ ನಿಮ್ಮ ಪರಸ್ಪರ ಧರ್ಮಗಳಿರುವಂತಹ ರಾಷ್ಟ್ರವನ್ನು ಮುಂದಕ್ಕೆ ಕೊಂಡು ಹೋಗಲು ನಿಮಗೆ ಸಾಧ್ಯವಿದೆ ಎಂದು ಜಾನ್ ಕೋಕ್ ಕೇಳಿದಂತಹ ಮಾತಿಗೆ ಕೊಡಲಿಯೇಟನ್ನು ಕೊಟ್ಟಿದ್ದೇವೆ. ಇಲ್ಲಿಯ ಹಿಂದೂಗಳು, ಇಲ್ಲಿಯ ಮುಸಲ್ಮಾನರು, ಇಲ್ಲಿಯ ಜೈನರು, ಇಲ್ಲಿಯ ಬೌದ್ಧರು ಇನ್ನು ಮುಂದಕ್ಕೂ ಕೂಡ ಆ ಮಾತಿಗೆ ಬೆಲೆ ಇಲ್ಲದ ರೀತಿಯಲ್ಲಿ ಈ ಭಾರತವನ್ನು ಬೆಳೆಸಲು ನಾವೆಲ್ಲರೂ ಕೂಡ ಒಂದಾಗಬೇಕಾಗಿದೆ. ಅದಕ್ಕಾಗಿ ನಾವು ಈ ಸರ್ವಧರ್ಮ ಸಂಗಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಒಂದು ಮಾತನ್ನ ಹೇಳ್ತಾ ಇದ್ದೇನೆ ನಾನು. ಸಾವಿರದ ಒಂಬೈನೂರ ತೊಂಬತ್ತ ಏಳು ಸಾವಿರದ ಒಂಬೈನೂರ ತೊಂಬತ್ತ ಏಳು the golden jubilee of Indian Independence Day, ಭಾರತಕ್ಕೆ ಸ್ವಾತಂತ್ರ್ಯ ದಕ್ಕಿ ಐವತ್ತನೇ ವರ್ಷಾಚರಣೆ. ಯಾವಾಗ? ಸಾವಿರದ ಒಂಬೈನೂರ ತೊಂಬತ್ತ ಏಳು. ಆ ಒಂದು ಗೋಲ್ಡನ್ ಜುಬಿಲಿ ಆಚರಣೆಯನ್ನ ನಾವು ಆಚರಿಸುವಾಗ ಮಾಧ್ಯಮಗಳು ವರದಿ ಮಾಡಿತ್ತು, ಭಾರತಕ್ಕೆ ಅರವತ್ತು ಕೋಟಿ ನಷ್ಟವಾಗಿದೆ, ಭಾರತಕ್ಕೆ ಅರವತ್ತು ಕೋಟಿ ನಷ್ಟವಾಗಿದೆ. ಯಾವುದರಿಂದ ನಷ್ಟವಾದದ್ದು? ಕೋಮು ಗಲಭೆಗಳಿಂದ ಮಾತ್ರ.
ನಾವು ಆಲೋಚನೆ ಮಾಡಬೇಕಾಗಿದೆ. ಇದು ಅರವತ್ತು ಕೋಟಿ ಹಣವನ್ನು ನಾವು ಕೋಮುಗಲಭೆಗೆ ಮಾತ್ರ ಖರ್ಚು ಮಾಡಿದ್ದೇವೆ. ಈ ಭಾರತದ ಬಡವರ ಬೆಳವಣಿಗೆಗೆ ಖರ್ಚು ಮಾಡಬೇಕಾದಂತಹ ಹಣ ಅದು. ಉತ್ತರ ಭಾರತದಲ್ಲಿ ಒಂದು ಹೊತ್ತಿನ ಅನ್ನಕ್ಕೂ ಕೂಡ ಗತಿ ಇಲ್ಲದೆ ಅಲೆಮಾರಿಗಳಾಗಿ ಅಲೆದಾಡುತ್ತಿರುವಂತಹ ಅದೆಷ್ಟೋ ಪುಟಾಣಿ ಮಕ್ಕಳು ಅಕ್ಷರ ಜ್ಞಾನವಿಲ್ಲದೆ, ಎ ಬಿ ಸಿ ಡಿಯ ಅಕ್ಷರಗಳರಿಯದೆ, ಆ ಇ ಅಕ್ಷರಗಳರಿಯದೆ ಬೀದಿ ಬದಿಯಲ್ಲಿ, ರಸ್ತೆ ಬದಿಯಲ್ಲಿ ಅಲೆಮಾರಿಗಳಾಗಿ ನಮ್ಮ ದೇಶದಲ್ಲಿ ಇಂದು ಕೂಡ ಹಲವಾರು ಬಡವರು ಓಡಾಡುತ್ತಾ ಇದ್ದಾರೆ. ಅವರ ಏಳಿಗೆಗಾಗಿ ಖರ್ಚು ಮಾಡಬೇಕಾದ ಅರವತ್ತು ಕೋಟಿ ಹಣವನ್ನು ನಾವು ಪರಸ್ಪರ ಜಾತಿ ಧರ್ಮಗಳ ಹೊಡೆದಾಟಕ್ಕೆ ಖರ್ಚು ಮಾಡಿದ್ದೇವೆ ಎನ್ನುವಾಗ ನಮ್ಮ ಭಾರತ ಎತ್ತ ಕಡೆ ಸಾಗುತ್ತಾ ಇದೆ. ಇದು ಸಾವಿರದ ಒಂಬೈನೂರ ತೊಂಬತ್ತ ಏಳರ ವರದಿ, ಇದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು. ಇಂದು ನಾವು ವರದಿ ಮಾಡುವುದಾದರೆ ಎಷ್ಟು ಕೋಟಿ ದಾಟಿರಬಹುದು ಗಮನಿಸಿ. ಆದ್ದರಿಂದ ನಮ್ಮ ಕಚ್ಚಾಟದಿಂದ ನಮ್ಮ ದೇಶಕ್ಕೆ ನಷ್ಟ ಹೊರತು ನಮ್ಮ ಧರ್ಮಗಳಿಗೆ ನಷ್ಟ ಅಲ್ಲ, ನಮ್ಮ ವೈಯಕ್ತಿಕ ಚಿಂತೆಗಳಿಗೆ ನಷ್ಟವಲ್ಲ. ಆದ್ದರಿಂದ ನಾವು ಆ ಕಚ್ಚಾಟವನ್ನು ಬಿಡಬೇಕು. ನೀವು ನೋಡಿ, ಚಂದ್ರಯಾನ ತ್ರೀ ಉಡಾವಣೆಯನ್ನು ನಾವು ಮಾಡಿದ್ದೇವೆ. ಆ ಚಂದ್ರಯಾನ ತ್ರೀ ಉಡಾವಣೆಯನ್ನ ಮಾಡಿ ಇಡೀ ರಾಷ್ಟ್ರದಲ್ಲಿ ಉನ್ನತವಾದ ಸ್ಥಾನವನ್ನ ಭಾರತ ಗಿಟ್ಟಿಕೊಂಡು ಗಿಟ್ಟಿಸಿಕೊಂಡಿದೆ. ಚಂದ್ರಯಾನ ಮಾತ್ರವಾದದ್ದು. ಇನ್ನು ನಾವು ಹಲವಾರು ಭೂಮಿಗಳಿಗೆ ತೆರಳಬೇಕಾಗಿದೆ. ಆ ಚಂದ್ರಯಾನ ಮೂರರ ಉಡಾವಣೆಯಲ್ಲಿ ಯಶಸ್ವಿಗಾಣುವಾಗ ಅದರೊಳಗಿದ್ದಂತಹ ಶಾಸ್ತ್ರಜ್ಞರು ಹಿಂದೂಗಳು ಮಾತ್ರವಾಗಿರಲಿಲ್ಲ, ಮುಸಲ್ಮಾನರಿದ್ದರು, ಕ್ರೈಸ್ತರಿದ್ದರು, ಜೈನರಿದ್ದರು. ಆ ಎಲ್ಲ ವಿಜ್ಞಾನಿಗಳು ಪರಸ್ಪರ ಭುಜಕ್ಕೆ ಭುಜಗೊಟ್ಟು ಚಿಂತನೆಯನ್ನು ಮಾಡಿದಾಗ ನಾವು ಚಂದ್ರಯಾನ ಮೂರರ ಉಡಾವಣೆಯಲ್ಲಿ ಯಶಸ್ವಿಯನ್ನು ಕಂಡು ಈ ಪ್ರಪಂಚದಲ್ಲಿ ಉನ್ನತವಾದ ಒಂದು ಸ್ಥಾನವನ್ನು ಗಿಟ್ಟಿಸಿಕೊಂಡಿದ್ದೇವೆ. ಇನ್ನು ಸೂರ್ಯನ ಭೂಮಿಗೆ ನಮಗೆ ತಲುಪಬೇಕಾಗಿದೆ, ಇನ್ನು ಹಲವಾರು ಭೂಮಿಗಳಿಗೆ ನಾವು ತಲುಪಬೇಕಾಗಿದೆ. ಆದ್ದರಿಂದ ಅದು ತಲುಪಬೇಕಾದರೆ ಹಿಂದೂ, ಮುಸಲ್ಮಾನ್, ಕ್ರೈಸ್ತ ಎಂಬ ವಾದವನ್ನ ಬಿಟ್ಟು ನಾವೆಲ್ಲರೂ ಮನುಷ್ಯರು, ಮನುಕುಲಕ್ಕೆ ನಾವು ಗೌರವವನ್ನು ಕೊಟ್ಟು ಜೀವಿಸಿ ಜೀವಿಸುವವರಾಗಬೇಕು. ನಿಮಗೊಂದು ಮಾತು ನಾನು ನೆನಪಿಸ್ತಾ ಇದ್ದೇನೆ. ಮಹಾತ್ಮ ಗಾಂಧೀಜಿಯವರು, ಎಲ್ಲ ಯುವಕರು ಗಮನಿಸಬೇಕು. ನಾವು ಮುಸ್ಲಿಂ ಸಮುದಾಯದ ಯುವಕರೊಂದಿಗೆ ಹೇಳುವುದಿದೆ. ಈಗಾಗಲೇ ನಾನು ಭಾಷಣ ಮಾಡೋದಕ್ಕಿಂತ ಮೊದಲು ಕಲಂಜಿಬೈ ನಮ್ಮ ಮಹಲ್ಲಾದ ನಮ್ಮ ಅಧ್ಯಕ್ಷರಿದ್ದಾರೆ ಅಶ್ರಫ್ ಅವರು. ಅವರು.